ಹೊರ್ತಿ ರೇವಣಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಎರಡನೇ ದಿವಸ ಮಲ್ಲ ಯುದ್ಧ ಅನ್ನೋದು ಹಳ್ಳಿ ಭಾಷೆಯಲ್ಲಿ ಕುಸ್ತಿ ಅಂತ ಹೇಳ್ತಾರಲ್ಲ, ನಾವಿಲ್ಲಿ ಫಳಾಗಿದ್ದೀವಿ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡಲ್ಲಿ ತಮ್ಮದೇ ಆದಂತಹ ಖ್ಯಾತ ಗಳಿಸಿದಂತ ಖ್ಯಾತ ಪೈಲ್ವಾನರು ಹೊರ್ತಿ ಕುಸ್ತಿಗೆ ಬಂದು ತಮ್ಮದೇ ಆದಂತಹ ಖ್ಯಾತಿಯನ್ನು ಗಳಿಸಿದ್ದಾರೆ. ಅಂತ ಹಿರಿಯ ಒಬ್ಬ ಹಿರಿಯ ಇಬ್ರು ನಮ್ಮ ಜೊತೆಗೆ ಪೈಲ್ವಾನರಿದ್ದಾರೆ. ಹೊರ್ತಿಯ ಚಂದು ಪೈಲ್ವಾನ್ರಂದೇ ಖ್ಯಾತಿಯಾದವರು, ಜೊತೆಗೆ ಶಿವಾನಂದ್ ಸಾವ್ಕಾರ್ ಖೈನೂರ್ ಅವರು ಸಹ ನಮ್ಮ ಜೊತೆಗಿದ್ದಾರೆ, ಖ್ಯಾತ ಕಾಮೆಂಟೇಟರು. ಇವರ ಕಾಮೆಂಟ್ರಿ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಯುವಕರನ್ನ ಕುಸ್ತಿ ಅಡಿಗೆ ಸೆಳೆಯುವಂತ ಕಾಮೆಂಟ್ರಿ ಜೊತೆಗೆ ಖ್ಯಾತ ಕುಸ್ತಿಯಲ್ಲಿ ತಮ್ಮದಂತ ಖ್ಯಾತಿ ಗಳಿಸಿದ್ರು. ಸೊ ಅವ್ರ ಬಗ್ಗೆ ಯಾವ ರೀತಿ ಕುಸ್ತಿಗೆ ರೆಡಿ ಆಗ್ತಾ ಇದ್ರು, ಹಿಂದಿನದಲ್ಲಿ ಆಹಾರ ಪದ್ಧತಿ ಹೇಗಿತ್ತು, ಅವ್ರ ಕುಸ್ತಿ ಯಾವ ರೀತಿ ಅದಕ್ಕೆ ತಯಾರಿ ಅನ್ನೋದು ಮಾಡ್ತಿದ್ರ ಬಗ್ಗೆ ಒಂದು ಸಣ್ಣದೊಂದು ವಿಡಿಯೋ ಕ್ಲಿಪ್ ಅನ್ನ ಹಂಚಿಕೊಳ್ಳುವಂತ ಹೆಸರುವಾಸಿಯಾದಂತ ಖ್ಯಾತ ಪೈಲ್ವಾನರು ಹಿರಿಯರೊಂದಿಗೆ ನಾವಿದ್ದೀವಿ. ಇವರ ಕುಸ್ತಿ ಹೇಗಿತ್ತು ಅಪ್ಪ ಅಂದ್ರೆ ಹಿಂದಿನ ಕಾಲದ ಜನ ಕುಸ್ತಿ ನೋಡಕ್ ಬಂದ್ರು ಅಂತಂದ್ರೆ ಊಟ ಹಸಿವು ಎಲ್ಲವನ್ನು ಬಿಟ್ಟು ಕುಸ್ತಿ ನೋಡ್ತಿದ್ರಂತ ಅವ್ರು ಹೇಳಿದ್ದು. ಅವ್ರ ಜೊತೆ ನಾವು ಒಂದು ಅವರು ಅವ್ರ ಕುಸ್ತಿ ಅವ್ರು ನೋಡಿಲ್ಲ, ಬಟ್ ಕೇಳಿದೀವಿ ಅಷ್ಟೇ. ಅವ್ರ ಕುಸ್ತಿ ಬಹಳ ಫೇಮಸ್ ಇತ್ತ, ನಿಮ್ದು ಫೇಮಸ್ ಇತ್ತ, ನೀವೆಲ್ಲ ನಾವು ನೋಡಿಲ್ಲ ಬಟ್ ಕೇಳಿದೀವಿ. ನೀವು ಕುಸ್ತಿ ಹೆಂಗ್ ತಯಾರು ಮಾಡ್ತಿದ್ರಿ, ಎಷ್ಟು ವರ್ಷದಿಂದ ತಯಾರು ಮಾಡ್ತೀರಿ, ಎಷ್ಟೇ ವಯಸ್ಸಿನಲ್ಲಿ ಕುಸ್ತಿ ಹಿಡಿದ್ರ ಬಗ್ಗೆ, ಎಷ್ಟೇ ವಯಸ್ಸಿಗೆ ನೀವು ಕುಸ್ತಿ ಚಾಲು ಮಾಡಿದ್ರಿ?
ನಾವು
ಹತ್ತು ವರ್ಷ ಹತ್ತು ವರ್ಷ ಚಾಲು
ಹತ್ತನೇ ವಯಸ್ಸಿಗೆ ಕುಸ್ತಿ ಚಾಲು ಮಾಡಿದ್ರಿ. ಅದು ನಿಮಗೆ ಹೆಂಗ ಅಜ್ಜಾರ್ ಮೊದಲು ಹಿಡಿದು ಹೇಳ್ತಿದ್ರು ಅಥವಾ ಹೆಂಗಂತ?
ಹೇಳ್
ಮೊದಲು ಹಿಡಿದು ನಿಮಗೆ ಹೇಳ್ತಿದ್ರು ಅದ್ರ ಬಗ್ಗೆ, ಅದು ಡಾಗ್ ಇವ್ ಬಗ್ಗೆ ನಿಮಗೆಲ್ಲ ಹಿರಿಯ ಹಿರಿಯರ ಐಡಿಯಾ ಕೊಟ್ರ ಅಂತ ಹೇಳಿ ಅದ್ರ ಬಗ್ಗೆ ಹೇಳ್ತಿದ್ರಿ. ಎಲ್ಲೆಲ್ಲಿ ಕುಸ್ತಿ ಮಾಡಿದ್ರಿ ನೀವು?
ನಾವು ಎಲ್ಲ ಕಡೆ ಕುಸ್ತಿ ಮಾಡಿದವ್ರು ಎಲ್ಲ
ಲಚ್ಚಾಣ ಲಚ್ಚಾಣ ಬತ್ತುಗುಡುಕಿ, ಲೋಣಿ, ಚಡಚಣ,
ಹಾ ಹಾ ಬತ್ಗುಣಿಕಿ, ಹಾ ಹಾ
ಮಂದ್ರೂಪ.
ಇಡೀ ಮಂದ್ರೂಪ ಮಹಾರಾಷ್ಟ್ರದಾಗ
ಹಾ ಮಹಾರಾಷ್ಟ್ರ ಕರ್ನಾಟಕ ಎರಡೂ ರಾಜ್ಯಗಳಲ್ಲಿ ಫೇಮಸ್ ಕುಸ್ತಿ ಮಾಡಿದಿರಿ.
ಹಾ, ಎರಡು ಒಂದೇ ಊರ
ಫೇಮಸ್
ಆದ್ರ ನೀವು ಪೈಲ್ವಾನ್ರ ಆಗ್ಬೇಕಾದ್ರೆ ಯಾಹಾರ ಆಹಾರ ಪದ್ಧತಿ ಇತ್ತು, ಏನೇನ್ ಸೇವಿಸ್ತಿದ್ರಿ ನೀವೆಲ್ಲ?
ಎಲ್ಲ ಎಲ್ಲ ಕಡೆ ಆಗ್ಯದಲ್ಲ.
ನೋಡ್ರಿ. ಹಿರಿಯರು ಎಮ್ಮೆ ಕಟ್ತಿದ್ರು, ಎಮ್ಮೆ ಕಟ್ಟಿ ಹಾಲು ಕುಡಿಸ್ತಿದ್ರು.
ಹಾಲ್ ಕುಡಿಸ್ತಿದ್ರಿ.
ಮುಂಜಾನೆ ಸಂಜೆನೆ ಸಾಕಾಗಟ್ಟು ಹಾಲು ಕುಡಿಸ್ತಿದ್ರು.
ಹಾ ಹಾ
ಸಜ್ಜಕ, ತುಪ್ಪ, ಮತ್ತು ಎರಡು ಹೊತ್ತು ಚಪಾತಿ, ಬಾಳೆಹಣ್ಣ, ಸಕ್ರೆ.
ಓಹೋ ಹೋ ಹೋ ಬಾಳೆಹಣ್ಣು. ಹಾ
ಮಕ್ಕಳು ಇವತ್ತು ದಣದ ಬಂದಾರ ಅಂದ್ರೆ ತುಪ್ಪ ಹಾಲು ಕುಡಿಲಿಲ್ಲ ಅಂದ್ರೆ ತುಪ್ಪ ಕಾಸಿ ಹಾಲಿನೊಳಗೆ ಗೊಟಾಸಿ ಹಾಲು ಕುಡಿಸ್ತಿದ್ರು, ತುಪ್ಪ ಕುಡಿಸ್ತಿದ್ರು.
ಓಹೋ ಹೋ ಹೋ ಹ್ಮ್ ಹ್ಮ್
ಅವಾಗ ಗಡಿಯಾಗ್ಯದ. ಮತ್ತು ಇವ್ರು ಇವತ್ತು ಉಂಡಿಲ್ಲ ಅಂದ್ರೆ ಹಿರಿಯರಿಗೆ ಚಿಂತಿರ್ತಿತ್ತು, ಯಾಕೆ ಊಟ ಮಾಡಿಲ್ಲ ಇವರು, ಯಾಕೆ ಊಟ ಮಾಡಿಲ್ಲ ಇವರು.
ಚಿಂತಿರ್ತಿತ್ತು. ಹಾ ಹಾ
ಮಕ್ಕಳು ಆಡಿ ಬಂದು ದಣದ ಬಂದು ಉಂಡಿಲ್ಲ ಅಂತ ಹೇಳಿ ಅವತ್ತು ಬರೀ ತುಪ್ಪನೇ ಕುಡಿಸ್ತಿದ್ರು.
ಹಾ ಓಹೋ ಓಹೋ ಹಾ
ತುಪ್ಪ ಎಲುವಿನಾಗ ತಾಕತ್ತಿರ್ತದ್ರಿ, ಹಾಲ ಹೊರಗಿನ ತಾಕತ್ತಿರ್ತದ, ತುಪ್ಪ ಎಲುವಿನಾಗ ಸೇರ್ತದ್ರಿ.
ಹೋ ಹೌದೌದು
ಮನುಷ್ಯಾಗ ಸಲೈನ್ ಹಚ್ಚದಂಗ ಅದು. ಆ ಎಲುವಿನೊಳಗೆ ತುಪ್ಪ ಸೇರ್ತದ್ರ ಕಂಡಾಪಟ್ಟಿ ಎಲುವಿನ ಪವರ್ ಇರ್ತದ್ರಿ.
ಹೌದೌದು
ಇದ್ರಿನ ಅವನಿಗೆ ಹೆಡಕಿನ ಮೇಲೆ ಗುದ್ದಿದ್ರೆ ಅವ ತಾನಿಷ್ಟಂಟು ಬಗ್ಗೆ ಕೈಯಾಗ ಬರ್ತಾನ್ರಿ.
ಹಾ ಓಹೋ ಹೋ ಹೋ
ಅದು ತುಪ್ಪ ಕುಡಿದ್ರೆ ತುಪ್ಪದಾಗ ತಾಕತ್ ಭಾಳ ಇರ್ತದ್ರಿ.
ಹಾ ಹಾ
ಅದಕ್ಕೆ ಹಿರಿಯರು ಭಾಳ ಮೇಷ್ಯಾರಿ. ಆ ಹಿರಿಯರ ಪುಣ್ಯದಿಂದ ಇವರೆಲ್ಲ ದೊಡ್ಡ ಪೈಲ್ವಾನ್ರಾಗ್ಯಾರ.
ಓಹೋ ಹೋ ಹೋ ಇನ್ನೊಂದ್ರಿ, ಮಲ್ಲವಿದ್ದ ಅಥವಾ ಈ ಕುಸ್ತಿಯನ್ನು ಕರಿತೇವಲ್ಲ, ಇದ್ರೊಳಗ ಒಂದಿಷ್ಟು ಶಕ್ತಿಗಿಂತ ಯುಕ್ತಿ ಮೇಲೆ ಅಂತ ಹೇಳ್ತಾರ.
ಏನ್ರಿ ಹೌದು ಹೌದು
ಒಂದಿಷ್ಟು ಡಾವ್ಗಳಂತ ಹೇಳ್ತಾರಲ್ಲ ಹಳ್ಳಿ ಭಾಷೆದಾಗ.
ಹೌದು
ಈ ಆ ಡಾವುಗಳು ಯಾವ್ಯಾವು, ಹೆಂಗ ಹೆಂಗ ಯಾವ ರೀತಿ ಡಾವ್ ಹೋಗಿದ್ರೆ ಎದುರಿನ ಗಡಿ ತೆಳಗ್ ಬೀಳ್ತಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳೋದಾದ್ರ.
ನೋಡ್ರಿ, ಹೆಡಕಿನ ಮ್ಯಾಗ ಕೈ ಇಟ್ರೆ ಇದ್ರ ಬಂದ್ರೆ ಢಾಕ್ ಹಚ್ಚಿ ಒಗಿಬಹುದು.
ಹಾ ಡಾಕ್ ಹಚ್ಚುದು ಅದು ಅಂದ್ರ ತೆಲಿ ತಲಿ ಕೊಡಿಸಿ ಹೆಡಕಿನ ಮೇಲೆ ಕೈ ಇಟ್ಟು ಹೋಗ್ಯದು ಢಾಕ್ ಅಂತಾರ ಅದಕ್ಕೆ.
ಢಾಕ್ ಹಚ್ಚು ಡಾವತ್ತಾರ. ಹಾ, ಢಾಕ. ಹಾ, ಆಯ್ತು.
ಹಾ ಹಾ ಹಾ
ಮುಂದೆ ಹಾಕಿದ್ರೆ ಅಂದ್ರೆ ಗಿಸ್ಸಾ ಡಾವ್ ಮಾಡಿ ಒಗಿತಾರ.
ಗಿಸ್ಸಾ ಡಾವ.
ಡಾವ ಮೋಳಿ ಕಟ್ಟಿ ಒಗಿತಾರ.
ಹಾ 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 ಮೋಳಿ ಅಂದ್ರ ಅದು ಏನ್ರಿ?
ಆ ಮೋಳಿ ಡಾವ್, ಅದು ಮೋಳಿ ಡಾವ್.
ಹಾ
ಎರಡು ಎರಡು ಕಾಲು ಹಿಡಿಯೋದ್ರಿ
ಅದು ಒಂದು ಡಾವೆ ಮೋಳಿ ಡಾವ್.
ಓಹೋ ಹೋ ಹೋ ಹಾ ಹಾ ಹಾ
ಅದು ಮೋಳಿ ಉಸ್ತು ಅಂದ್ರೆ ಯಕ್ಷಾಪ ತೆಳಕಿಸಿದ್ರೆ ಅದೇ ಕಾಲು ಹಿಡಿದು ಯಕ್ಷಪಾಡನು ಒಗಿತಾರೆ, ಚಿತ್ತೆ ಆಗ್ತದಲ್ಲ ಉಳಿಯಲ್ಲ.
ಓಹೋ ಹೋ ಓಹೋ ಹೋ ಹೋ
ಮತ್ತೆ ಇದ್ರ ಬಂದ್ರೆ ಆಡುವಾಗ ಶಾಣೆ ಇದ್ದವ ಫೆಂಟಿ ಡಾವ್ ಮಾಡಿ ಹೋಗಿತ್ತಾನೆ, ಕಲರ್ ಜಂಗ್ ಡಾವ್ ಹತ್ರ.
ಓಹೋ ಹೋ ಹೋ ಹಾ ಹಾ ಹಾ
ಮತ್ತೆ ಹೆಡ್ಕಿನ ಮೇಲೆ ಬಾರ ಹಾಕಿ ಹುಮ್ಮ ನಮ್ಮನ್ನ ಬರ್ತಿದ್ರ ಅಂದ್ರೆ ಧೋಬಿ ಪೇಚ ಅಂತೇಳಿ ಡಾವ್ ಮಾಡಿ ಹೋಗಿತ್ತಾನೆ, ಧೋಬಿ ಡಾವ್ ಹತ್ರ. ಮತ್ತೆ ಹಾ ಧೋಬಿ ಡಾವ್.
ಈ ಮಾಮಂದ್ ಹೇಳಲ್ಲ, ಕಾಲ ಕಾಲ ಹಾಕಿ ಒಯ್ಯೋದು ಮಾಮಂದು.
ಮತ್ತೆ ಇದ್ರ ಬಂದ್ರೆ ಆಡೋ ಟೈಮ್ದಾಗ ಕಾಲಿಗೆ ಯಾವ ಹಾಯ್ದನಂದ್ರೆ ಅಲ್ಲೇ ಕಾಲ ಕಾಲ ಹಾಕಿ ಅಲ್ಲೇ ಢಾಕನಾಗಿ ಒಗೆದು ಬಿಡ್ತಿದ್ರು ನಮ್ಮ ಮಾಮ ಯಾವಾಗಿದ್ರು.
ಹಾ ಓಹೋ ಹೋ ಹೋ ಓಹೋ
ಕಾಲ ಹಿಡಿದ್ರಂದ್ರೆ ಅವ್ರು ಬಿಡ್ತಿದ್ದಿಲ್ಲ, ಕಾಲು ಮುಂದಿಟ್ಟು ಆಡೋದೇ ಅವ್ನ ಸ್ವಭಾವ ಇತ್ತು.
ಇವ್ರಿ
ಓಹೋ.
ಎಲ್ಲಿ
ಇನ್ನೊಂದ್ರಿ ಆಗಳ ಒಂದ್ ಮಾತು ಹೇಳಿದ್ರಿ ನೀವು, ಆಸ್ತಿ ಮಾಡೋದಕ್ಕಿಂತಲೂ ಮಕ್ಕಳನ್ನೇ ಆಸ್ತಿ ಮಾಡ್ಬೇಕಂತ ಹೇಳಿರ್ತಾರಲ್ಲ, ಅವಾಗ ನಾವ್ ಎಷ್ಟು ಆಸ್ತಿ ಮಾಡಿದೇವು ರೊಕ್ಕ ಮಾಡಿದೇವು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮಕ್ಕಳನ್ನ ಬೆಳೆಸಿ ಕುಸ್ತಿ ಪೈಲ್ವಾನ್ ಮಾಡೋದೇ ಒಂದ್ ದೊಡ್ಡದ ಆಸ್ತಿ ಆಗಿತ್ತಂತ.
ಹಾಂ ಹೌದು ಹಾಂ
ಅಂತ ನೀವು ಖ್ಯಾತ ಗಳಿಸಿದಿರಿ, ತಂದೆ ತಾಯಿ ಹೆಸರು ತಂದಿದ್ದೀರಿ, ರಾಜ್ಯದ ಹೆಸರು ತಂದಿರಿ, ದೇಶದ ಹೆಸರು ತಂದಿದ್ದೀರಿ.
ಹ್ಞೂ
ಅವಾಗ ಹಿಂದಿನ ಕಾಲದಲ್ಲಿ ಇಷ್ಟು ಪ್ರಚಾರ ಇರ್ಲಿಲ್ಲ ನಿಮಗ, ಈ ರೀತಿ ಅಡ್ವರ್ಟೈಸ್ಮೆಂಟು ಇರ್ಲಿಲ್ಲ.
ಹ್ಞೂ
ಇದ್ದಿದ್ದಿಲ್ಲ.
ಕುಸ್ತಿ ಜಾತ್ರೆ ಅದ ಹೆಂಗ, ಅದ್ರ ಬಗ್ಗೆ ಮಾಹಿತಿ ಹೆಂಗ್ ತಿಳ್ಕೊತಿದ್ರಿ ನೀವೆಲ್ಲ?
ಅವಾಗ ನೋಡ್ರಿ ಹ್ಯಾಂಡ್ ಬಿಲ್ ಕಳಿಸ್ತೀರಿ.
ಹ್ಯಾಂಡ್ ವೀಲ್ ಕಳಿಸಿದ್ರು. ಹಾ
ನಾವು ಈ ಈ ಪಳ್ಯಾಗ ಏಕ ನಂಬರ್ ಕುಸ್ತಿ ಹೋಗಿದೀವಂದ್ರೆ ಮುಂದೆ ನಮ್ಮ ಊರಿಗೆ ಹ್ಯಾಂಡ್ ಬಿಲ್ ಅವ್ರು ಮುಂದಿನ ಜಾತ್ರೆ ಅವ್ರು ಕಳಿಸ್ತಿದ್ರು.
ಹಾ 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 ಓಹೋ ಹೋ ಹೋ
ಏ ನಮ್ಮ ಊರು ಜಾತ್ರೆ ಬರ್ರಿ ತಮ್ಮಗಳು, ನೀವು ಚಲೋ ಆಡ್ತೀರಿ ಅಂತ ಹೇಳಿ ಕಳಿಸ್ತೀರಿ.
ಹಾ ಹಾ ಹಾ
ಅಲ್ಲಿ ನಾವು ಚಲೋ ಹೋಗಿದೀವಿ ಅಂದ್ರೆ ಮುಂದಿನ ಜಾತ್ರೆ ಮತ್ತೆ ಹ್ಯಾಂಡ್ ಬಿಲ್ ಬಂದು ಕೊಟ್ಟು ಕಳಿಸ್ತಿದ್ರು.
ಓಹೋ ಹೋ
ಹಿಂಗಾಗಿ ಜಗ ಎಲ್ಲ ಕರ್ನಾಟಕ ಮಹಾರಾಷ್ಟ್ರದ ವಾರ್ತಿ ಪೈಲ್ವಾನ್ರು, ಲೋಣಿ ಪೈಲ್ವಾನ್ರು, ನೀವು ನಮ್ಮ ಊರಿಗೆ ಜಾತ್ರೆ ಕುಸ್ತಿಗೆ ಬರಬೇಕು ಅನ್ನೋ ಸಲುವಾಗಿ ಅವರೆಲ್ಲರೂ ಹ್ಯಾಂಡ್ ಬಿಲ್ ಕಳಿಸ್ತೀರಿ.
ಹ್ಮ್
ನಾವೆಲ್ಲಿ ಬೇಕಲ್ಲಿ ಹೋಗಿ ಕುಸ್ತಿ ಚಲೋ ಮಾಡಿ ಬರ್ತಿದ್ದೆವು.
ಹ್ಮ್
ಮತ್ತು ವಾರ್ತಿ ಲೋಣಿ ಪೈಲ್ವಾನ್ರು ಅಂತೇಳಿ ಹೆಸರುವಾಸಿ ಆಯ್ತ್ರಿ. ಈ ಊರಾಗ ಶಿವಲಿಂಗಪ್ಪ ಮಾಮ ಇದ್ರಿ ಶಿವ್ರ, ಹಾ ಅವರೇ ತಯಾರು ಮಾಡಿದ್ರಿ ಭೀಮಶ ವಡ್ಡರ್ಗೆ, ರೇಖು ಪೈಲ್ವಾನ ನಾಯಕಿಗೆ, ಆಮ್ಯಾಗ ನಮ್ಮ ಮಾಮ ಚಂದು ಮಾಮಾಗ್ರಿ, ರೇವಪ್ಪ ಲೋಣಿ, ಮಲ್ಲೇಶ ರೂಗಿ, ಭೀಮಶ ಹಾದಿಮನಿ, ಮಲ್ಲಪ್ಪ ದುರ್ಗದ, ಈ ಅನೇಕ ಪೈಲ್ವಾನರೆಲ್ಲ ತಯಾರು ಮಾಡಿದಂಥವು ನಮ್ಮ ಶಿವಲಿಂಗಪ್ಪ ಮಾಮ ದೊಡ್ಡ ಪೈಲ್ವಾನ್ರು ಇದ್ರಿ.
ಹ್ಮ್ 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 ಶಿವ್ರ ಶಿವಲಿಂಗಪ್ಪ ಅಜಾರ್ರಿ. ಓಹೋ ಹೋ ಓಹೋ ಹೋ ಹಾ ರೀ. ಓ ಹಾ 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 ರೀ.
ಅವ್ರು ಈ ನಾಡಿನಾಗ ದೊಡ್ಡ ಹೆಸರಾದಂಥ ನಮ್ಮ ನಲವತ್ತೈದು ವರ್ಷ ಅಖಂಡ ಚೇರ್ಮನ್ರಾಗ ಹೋದಂಥವ್ರು ಅಂದ್ರೆ ಶಿವಲಿಂಗಪ್ಪ ಮಾಮ ಶಿವರವರು.
ಓಹೋ ಹೋ ಓಹೋ ಹೋ ಬಹಳ ಹಿಂದಿನ ಕಾಲದಲ್ಲಿ ಖ್ಯಾತಿ ಗಳಿಸಿದ ವ್ಯಕ್ತಿಗಳು.
ಅವರಂತ ಸ್ವಭಾವ ಉಳ್ಳವ್ರು ಯಾರು ಇಲ್ಲ.
ಹೌದು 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 ಹೌದು.
ಯಾರಿಗೂ ಒಗದ್ರು ನಾವು ಎಂದೂ ಹಾರೇಳಿಲ್ಲ.
ಓಹೋ ಹೋ ಹೋ
ಒಗದ್ರು ಕೂಡ
ಏ
ಹಾ
ಒಗದ್ರು ಕೂಡ
ಹರ್ಯಾಡೋದು ಮತ್ತೆ.
ಹಾ ಹಾ
ಒಗದ್ರು ಕೂಡ ಅವ್ರನ್ನ ಎಬ್ಬಿಸಿ ಇದ್ರ ಬದ್ರ ಅಲ್ಲ ಬಲ್ಲ ತೊಗೊಂಡು ಹೋಗ್ತಾ ಮಾತು ಕಳಿಸ್ತಿದ್ರು.
ಹೋ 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 ಹಾ ಹಾ
ಅವರೇ ಒಗದ್ರು ಅವ್ರಿಗೆ ಅಲ್ಲ ಬಲ್ಲ ತೋತಿದ್ರು, ಮತ್ತೆ ಎಬ್ಬಿಸಿ.
ಓಹೋ ಹೋ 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 ಹಾ ಸಮಾಧಾನವಾಗಿರಿ.
ಯಾರದೇ ಆಗಿಲ್ರಿ ಅಂತ ಇಟ್ಟೆ ಅಂದ್ರೆ ಮತ್ತೆ ಹೊಳ್ಳಿ ಬರ್ತಿದ್ದ, ಬಾತಮ್ಮ ಏನಮ್ಮ ಆಗಿಲ್ಲ ಅಂತಾರೆ ಬಾತಮ್ಮ.
ಹ್ಮ್ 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 ಹ್ಮ್
ಅವ್ರು ಬಂದು ಬಿಡಿಸುತ್ತಾನೆ ಬಿಡಿಸಿದ್ಲ.
ಹಾ ಹಾ
ಇಂಥ ದೊಡ್ಡ ಗುಣದವರಿದ್ರವ.
ಹಾ
ಅದಕ್ಕೆ ಈ ಭಾಗನಾಗ ಶಿವಲಿಂಗಪ್ಪ ಭಾರತಿ ಪೈಲ್ವಾನ ಅಂದ್ರೆ ಅವನಂತ ಹೆಸರು ಏನೋ ಯಾರೂ ಮಾಡಿಲ್ಲ.
ಅದೆಲ್ಲ ಹಂಗ್ ಮಾಡ್ರಿ ಅಂತೇಳಿ ಇವತ್ತಿನ ಹೆಸರು ನಾವು ಕೊಂಡಾಡತ್ತೀವ್ರಿ ಅವ್ರದ್ದು. ಹೌದು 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 ಹೌದು.
ಹಾ ನಾ ಯಾಕೆ ಹೇಳ್ತೇನೆ ಅದೇ ರೂಪನಾಗಿ ಹೇಳ್ತೀನಿ ಇವತ್ತು. ಹಾ ಅದೇ ತರನಾಗಿ ನಮ್ಮ ಸೋದರ ಮಾವರವರು, ನಾವು ಸೋದರಳೆಗಳು, ನಮ್ಮ ಅಣ್ಣಗಳು ಚಲೋ ಚಲೋ ಪೈಲ್ವಾನರಾಗಿ ಹೋಗಿರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಣ್ಣನ ಮಕ್ಕಳಿಗೆಲ್ಲ ಪಳೆಯಾಗೆಲ್ಲ ಇಟ್ಟು ತನ ಕುಸ್ತಿ ಮಾಡಿದ್ರಿ.
ಎಷ್ಟು ವರ್ಷ ನಿಮ್ ಜೀವನದಲ್ಲಿ ನೀವು ಕುಸ್ತಿ ಮಾಡಿದ್ರಿ?
ಚಲೋ ಕುಸ್ತಿ ಮೂರು ವರ್ಷ ರೀ.
ಮೂರು ವರ್ಷ ರೀ. ಹಾ
ಮೂರು ವರ್ಷನ ಮತ್ತೊಬ್ಬ ಚಲೋ ಎದ್ದು ಬಂದು ನಮ್ಗೆ ಒಗದಾನೆ ಒಗದಾನ ಅವನು ಎದ್ದು ಬರ್ತಾನೆ ಅವನು.
ಹೋಗದಾನ. ಹಾ ಈ ಸೋಲು ಗೆಲುವು ಮುಖ್ಯ ಅಲ್ಲ, ಕುಸ್ತಿ ಆಡೋದು ಇಂಪಾರ್ಟೆಂಟ್ ಆಗ್ತದ.
ಹಾ ಚಲೋ ಆಡೋದಂದ್ರೆ ಐದು ವರ್ಷ ಹೆಸರುವಾಸಿ.
ಹಾ ಹಾ ಐದು ವರ್ಷ. ಹೌದೌದು, ಇಷ್ಟ ಆಯ್ತು.
ಹಾಂ,
ಇನ್ನೊಂದು ಮಾತು ಕೇಳ್ಬೇಕಂತ ಲಾಸ್ಟ್ ಒಂದು, ಈ ಕುಸ್ತಿ ಪೈಲ್ವಾನವ್ರು ತಯಾರಾಗ್ತಿಲ್ಲ, ಯುವಕರೆಲ್ಲ ಸೋಷಿಯಲ್ ಮೀಡಿಯಾಕ್ ಬೆನ್ ಹತ್ಬಿಟ್ರ, ಮೊಬೈಲ್ ಅಂತ ಟಿವಿ ಗಿವಿ ಅನ್ಕೊಂಡು ದುಶ್ಚಟಗಳಿಗೆ ಬಲಿ.
ಹತ್ತು ವರ್ಷ. ಹಾಂ
ತಯಾರು ಮಾಡಿದ್ರಂತ, ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ರಂತ, ಮಹಾರಾಷ್ಟ್ರ ಕರ್ನಾಟಕದಲ್ಲಿ ಕುಸ್ತಿ ಗೆಲ್ಲುವಂಗ ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರಂತ, ಅದ್ರ ಬಗ್ಗೆ ಹೇಳೋದಾದ್ರೆ ನೀವು
ಹಾಂ ಈಗ ರೀ ನಾವು ಒಂದು ಹುಡುಗ ನಮ್ಮ ಮಹಾರಾಷ್ಟ್ರ ಹುಡುಗ ನಮ್ಮ ಹುಡುಗ ಒಗಿತ್ರಿ, ಅವನಿಗೆ ಒಗ್ಯಾತಕ ನಮ್ಮ ಹುಡುಗರಿಗೆ ನಾವು ಹೇಗೆ ಮಾಡ ಸಡ್ಲು ಬಿಡಂಗಿಲ್ಲ.
ಹೋಗಿತ್ರಿ. ಓಹೋ ಹೋ ಹೋ
ಮನಗಂಡ ಮೇಯಿಸಿ ಮನಗಂಡ ದುಡಿಸಿ ಅವನಿಗೆ ಅವನಿಗೆ ಒಗಸ್
ಹುಡುಗರು ನೀವು ತಯಾರು ಮಾಡೋರು.
ನಾವು ತಯಾರು ಮಾಡ್ತೀವಿ.
ಹಾ, ಅವ ಎಂತ ಬಲಸಲ್ಲ ಅವನಕ್ಕಿಂತ ನೀವು ದೊಡ್ಡ ವ್ಯಕ್ತಿ ತಯಾರು ಮಾಡೋರು.
ಅಂದಲ್ಲಿ ನಮ್ಮಲ್ಲಿಗೆ ಎಂಟು ಹುಡುಗರು ತಯಾರು ಮಾಡೀವ್ರಿ.
ಹ್ಮ್
ಪ್ರತಿ ಪಳೆಯಾಗ ಲೋಣಿ ಹುಡುಗರು ಲೋಣಿ ಹುಡುಗರು ಅಂತ ಇವತ್ತು ಹೆಸರು.
ಹೌದೌದು, ಲೋಣಿ ಕುಸ್ತಿ ಬಹಳ ಫೇಮಸ್ ಅಂತ ಕೇಳಿದೀವಿ ನಾವು ಸಣ್ಣವರಿದ್ದಾಗ.
ಹಾಂ ಹಾಂ
ಜೊತೆಗೆ ಅವ್ರಿಗೆ ಟ್ರೈನಿಂಗ್ ಯಾವ ಟೈಮ್ದಲ್ಲಿ ಕೊಡ್ತೀರಿ? ಏನ್ ಸುದ್ದಿ ಎಬ್ಸ್ತೀರಿ?
ನಸಿಕಿನಾಗ ನಾಲ್ಕು ಗಂಟೆಗೆ ಎಬ್ಬಿಸ್ತೀವಿ ರೀ.
ಹಾ,
ಒಂದು ಮೂರು ಕಿಲೋಮೀಟರ್ ರನ್ನಿಂಗ್ ಮಾಡಿಸ್ತೀವಿ ಅವ್ರಿಗೆ.
ರನ್ನಿಂಗ್ ಮಾಡಿಸ್ತೀರಿ.
ಸಣ್ಣ ಹುಡುಗರು ಇದ್ರೆ ಎರಡು ಕಿಲೋಮೀಟ್ರ್, ಅದಕ್ಕೆ ಸಣ್ಣ ಇದ್ರೆ ಒಂದು ಕಿಲೋಮೀಟ್ರ್.
ಓ ಹಾ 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 ಹಾ
ನಾಲ್ಕು ಗಂಟೆಗೆ ಹೇಳ್ತೀವಿ. ಎಲ್ಲ ಹುಡುಗರು ನಾವು ಹೇಳಂದ್ಕೊಂಡು ಮಕ್ಕಳೆಲ್ಲ ಹೇಳ್ತವೆ.
ಹೇಳ್ತಾರ್ರಿ.
ಎದ್ದು ಸಂಡಸ್ಗೆ ಹೋಗಿ ಬಂದು ಅಗದಿ ಅವರೆಲ್ಲ ಶಿಸ್ತಾಗಿ ಮಾರಿಗೆ ತಗೊಂಡು ಓಡ್ಲಕತ್ರ ಅಂದ್ರೆ ನಮ್ಗೆ ಓಡೋದಾಗಲ್ಲ.
ಹ್ಮ್
ತಂಡ್ಯಾಗ ಸೈಕಲ್ ಮೇಲೆ ಹೋಗ್ತೀವಿ.
ಓಹೋ, ಹಿಂದೆ ಅವ್ರ ರನ್ನಿಂಗ್ ಮಾಡ್ತಾರಲ್ಲ ನೋಡಕ್ಕ.
ಅವ್ರು ಅವ್ರು ಬದಿ ಬದಿ ನಾವು ಸೈಕಲ್ ಮೇಲೆ ಹೋಗ್ತೀವಿ, ಮಕ್ಕಳು ರೋಡ್ ಹಿಡಿದು ಓಡ್ತಾವೆ.
ಹಾ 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 ಓಹೋ ಓ
ಅటు ಓಡಿ ಬಂದ್ರಂದ್ರೆ ಸ್ವಲ್ಪ ದಮ್ಮ ಆರಿಸ್ಕೊಂಡ್ರಂದ್ರೆ ಕೈ ಊರಿ ಹೊಡೆಯೋ ಪಾಸೆ ಹೊಡಿತಾನೆ ಶಕ್ತಿ, ಅದಕ್ಕೆ ಸಣ್ಣ ದೋಸೆ ಹೊಡಿತಾನೆ, ಅದಕ್ಕೆ ಸಣ್ಣ ಶಂಬರ್ ಹೊಡಿತಾನೆ, ಅದಕ್ಕೆ ಚಲೋ ಇದು ಹಜಾರ್ ಹೊಡಿತಾನೆ.
ಓಹೋ ಹೋ ಪುಷಪ್.
ಅಟ್ಟು ಆಗ್ಯದ ಅನ್ನೋದ್ರೆ ಹಜಾರ್ ಬೈಟೆ ಹೊಡಿತಾನೆ, ದೊಡ್ಡವ ಸಣ್ಣ ಪಾಸೆ ಹೊಡಿತಾನೆ.
ಹಾ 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 ಊಟ ಬಸಿ. ಹಾ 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 ಹಾ
ಹಾಂ, ಊಟ ಬಸಿ ಇಟ್ಟು ಆಗ್ಯದ ಅನ್ನೋದ್ರಾಗ ಮಣ್ಣು ಕಡಿಸ್ತೇವ್ರಿ ಅವ್ರಿಗೆ ಕೆಮಣ.
ಓ, ಅಂದ್ರೆ ಸನಿಕಿಲೆ ಮಣ್ಣು ಕಡಿಯೋದು.
ಹಾಂ ಸರ್, ರಟ್ಟಿ ಬೀಳ್ಬೇಕಲ್ಲ, ಹಾಂ ಮಾಡ್ತೀವಿ.
ಹಾ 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 ದಪ್ಪ ಆಗುವಂಗ್ರಿ. ಹಾ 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 ಹ್ಮ್ ಹ್ಮ್
ಪಾಸಿ ಪಾಸಿ ಊಟ ಬಸಿ ಸಣ್ಣ ದೋಸೆ ಹೊಡಿಸ್ತೀವಿ.
ಹಾ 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 ಹಾ
ಅದರಿಂದ ಊಟ ಬಸಿ ಹೊಡೆಯೋದ್ರಿಂದ ತೊಡಿ ಚಲೋ ಬರ್ತಾವೆ, ಶಕ್ತಿ ಹೊಡೆಯೋದ್ರಿಂದ ರಟ್ಟಿ ಮುಂಡ ಚಂದ ಆಗ್ತಾವ, ರನ್ನಿಂಗ್ ಮಾಡೋದ್ರಿಂದ ದಮ್ ಸಾಯ್ತದ, ಕಾಲಾಗ ಪವರ್ ಇರ್ತದೆ.
ಓಹೋ, ದಪ್ಪ ಆಗ್ತಾವ್ರಿ. ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ
ಇದರಿಂದ ಅವನಿಗೆ ಎಷ್ಟು ಪ ಕಾಲ ಕೈಯ ಪವರ್ ಅದ, ರನ್ನಿಂಗ್ ಮಾಡೋ ಕೈ ಮಾಡೋನಿಗೆ ಕಾಲ ಪವರ್ ಇರ್ತದೆ
ಹಾ ಹಾ ಓಹೋ ಹೋ
ಎದ್ದು ದಾವಣಗೆರೆ ಚಾರ್ಲಿ,
ಹಾ
ರುದ್ರಪ್ಪ ಹನಸಿ, ಅರ್ಜುನ್ ಖಾನಾಪುರ, ಬಸಣ್ಣ ಧೋಡಳ್ಳಿ ಎಲ್ಲ ಪೈಲ್ವಾನ್ರು ನಮಗೂ ಮಾಹಿತಿ ಕೊಟ್ಟರು.
ಓಹೋ, ಹೌದು. ಹಾ
ಅವ್ರ ಕೈಯಾಗ ನಾವು ನಾವು ಕಲ್ತೀವಿ ಏನ್ರಿ.
ಹ್ಮ್ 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 ಹ್ಮ್
ಅವ್ರು ದೊಡ್ಡ ಪೈಲ್ವಾನ್ರು ಹೊಸ್ತಾದ್ರು, ನಾವು ಪಾರ್ಗಳಿದ್ರು ನಮ್ಗೆ ಹೇಳಿದ್ವಿ. ಈ ಸಣ್ಣ ಮಕ್ಕಳ ಬಂದ್ರು ಅವ್ರು ಹೇಳಿದ್ರು ಪೈಲ್ವಾನ್ ಅಲ್ಲ.
ಹೌದು ಹೌದು.
ದೊಡ್ಡ ಕುಸ್ತಿ ಮಾಡೋನು ಪೈಲ್ವಾನೆ, ಸಣ್ಣ ಕುಸ್ತಿ ಮಾಡೋನು ಪೈಲ್ವಾನೆ, ಪೈಲ್ವಾನ್ ಪೈಲ್ವಾನೆ.
ಪೈಲ್ವಾನ್ ಪೈಲ್ವಾನ್ ಪೈಲ್ವಾನ್.
ಹಂಗೆ ನಮಗೆ ದೊಡ್ಡವ್ರು ಹೇಳಿದ್ದು ನಾವೆಲ್ಲ ಪಾಲಿಸ್ಕೊಂಬಂದು ಮಕ್ಕಳಿಗೆಲ್ಲ ಟ್ರೈನಿಂಗ್ ಕೊಟ್ಟಿವ್ರಿ. ಮಕ್ಕಳು
ಕುಸ್ತಿಯಲ್ಲಿ ಗೆದ್ದವರು, ಪದಕ ತಂದವರು, ಕಡೆ ತಂದವರು.
ನಮ್ಮಲ್ಲಿ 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 ನೋಡ್ರಿ, ಏಕ ನಂಬರ್ ಕುಸ್ತಿ ಮಾಡಿದವರು ಗಜಪ್ಪ ಜಿತ್ತಿ ನಮ್ಮ ಜೋಡಿಯಾಗ.
ಹಾ, ನಿಮ್ಮಲ್ಲಿ. ಹಾ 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 ಲೋಣಿಯವರೇ.
ಅವನಿಂದ ಹಲ್ವಣಿಯವ್ರೆ ನಮ್ಮ ನಮ್ಮ ಅಣ್ಣ ತಮ್ಮರೇ.
ಹಾ, ಲೋಣಿಯವರೇ. ಹಾ ಹಾ
ಎರಡನೇ ನಂಬರ್ ಗುರುಲಿಂಗಪ್ಪ ಖೈನೂರ, ಗುರುಲಿಂಗಪ್ಪ ಖೈನೂರ್ ನಮ್ಮಣ್ಣ.
ಹಾ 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 ಹೋ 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 ಹ್ಮ್
ತದನಂತರ ಮಲ್ಕಪ್ಪ ಗುರುಲಿಂಗ ಮಲ್ಕಪ್ಪ ಖೈನೂರ ಅವನು ಚಲೋ ಇದ್ರಿ ಅಣ್ಣ.
ಹಾ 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 ಹಾ
ಅವ್ರ ಅವರು ಸ್ವಲ್ಪ ಏನೇನೋ ಆಗಿ ಕಾಲು ಪೆಟ್ಟಾಗಿ ಕೈ ಪೆಟ್ಟಾಗಿ ಅವ್ರು ಸಣ್ಣ ಬಿಟ್ರು.
ಆಡಕ್ರೆ.
ಓಹೋ ಹೋ
ಮುಂದೆ ಅವ್ರು ಬಿಟ್ಟ ಮ್ಯಾಗ ನಾವು ಸ್ವಲ್ಪ ಸ್ವಲ್ಪ ಹಿಡಿದೀವಿ.
ಹ್ಮ್ ಹ್ಮ್
ನಮ್ಗೆ ಕುಸ್ತಿ ಸಾಕ್ಷಿಲ್ಲ, ನಮ್ಗೆ ಬೀಳೋದು ಹೆಚ್ಚಾಯ್ತು, ಅವ್ರು ಒಗೆಯೋದು ಹೆಚ್ಚಾಯ್ತು, ನಮಗೆ ಸಾಕ್ಷಿಲ್ಲ ಇದ್ದು ಹೇಳಕ್ಕೇನದ.
ಹೌದು ಹೌದೌದು ಹೌದೌದು. ಹಾ
ಮತ್ತೆ ಅವ್ರಿಗೆ ಸಾಧಿಸ್ತಿದ್ರು, ಎಲ್ಲಿ ಬಿ ಹೋಗಿತಿದ್ರು.
ಹಾ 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 ಹಾ
ಮುಂದೆ ನಾವು ಸ್ವಲ್ಪ ಬಿಟ್ಟ ಮ್ಯಾಗ ನಮ್ಮ ಅಣ್ಣವ್ರ ಮಕ್ಕಳಿಗೆ ನಾವು ತಯಾರು ಮಾಡಿದ್ವಿ. ಇವ್ರು ಎಲ್ಲಿ ಬೇಕಾದ್ರೆ ಹೆಸರು ಗಳಿಸಿದ್ರು. ಇವೆಲ್ಲ ಮಕ್ಕಳು ಇಲ್ಲ
ಹಾ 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 ನಮಸ್ಕಾರ, ಬರ್ರಿ ಬರ್ರಿ.
ಕಂಟಿನ್ಯೂ. ಹೊರ್ತಿ ರೇವಣ ಸಿದ್ದೇಶ್ವರ ಜಾತ್ರೆ ನಡೀತದ ರೀ.
ಮಾಹಿತಿ ಅದಪ್ಪ.
ಹ್ಮ್
ಅವರು ಗೌಡ್ರು, ಚೇರ್ಮನ್ರು, ಮೆಂಬರು ಎಲ್ಲ ಇದ್ರು ಕೂಡ ಉಳಿದು ಯಾರು ಕೇಳಂಗಿಲ್ಲ.
ಹ್ಮ್
ಅವ್ರು ಯಾಕೆ ಬಿಡಲ್ಲಕ್ಕೆ ನಮಗೆ ಮಾಹಿತಿ ಇಲ್ಲ.
ಹೌದೌದು
ಕುಸ್ತಿ ಬದ್ದಲ್ ನಮಗೆ ಕರೆಸಿ ಕೇಳ್ತಾರೆ.
ಹೌದೌದು.
ನಮಗೆ ನಮ್ಮ ಮಕ್ಕಳಿಗೆ ನಮ್ಮ ಆಡುವಂಥ ಪಾರುಗಳಿಗೆ ಎಲ್ಲ ಕೇಳ್ತಾರೆ.
ಹಾ ಹಾ ಹಾ
ಯಾವ್ಯಾವ ಕುಸ್ತಿ ನೇಮಿಸಲು ಕಾಕಾತು ನಮ್ಮ ಸೌಕರ್ಯ ಕೇಳ್ತಾರೆ, ನಮ್ಮ ಸೌಕರ್ಯ ನಮ್ಗೆ ಕೇಳ್ತಾರೆ.
ಕೇಳ್ತಾರೆ ಕೇಳ್ತಾರೆ.
ಇಲ್ಲಪ್ಪ ಹಿಂಗೆ ಹಿಂಗೆ ನೀ ಯಾವಾಗ ಹೇಳ್ತಿ ಹೇಳ್ಕಕ್ಕ ಅವ್ರು ಜೋಡಿಸ್ತೀವಿ ಅಂತಾರೆ. ನಾಲ್ಕು ನಾವು ಜೋಡಿಸ್ಕೊಡ್ತೀವಿ, ಉಳಿದು ತಳಿಲ್ಲ ಅವ್ರು ಜೋಡಿಸ್ತಾರೆ, ಮ್ಯಾಗಿನೆಲ್ಲ ನಾವು ಜೋಡಿಸ್ತೀವಿ. ಏಕ ನಂಬರ್ ಅದು ಕಾಕಾತಿ ಕೈ ಕೊಟ್ಟು ಹೇಳೋದು ಸೌಕರ್ಯ ಇಲ್ಲ. ಈಗ ಮಣ್ಣಗಣ ಕುಸ್ತಿ ಆದ ಕಾಕ.
ಓಕೆ
ಕೈ ಕೊಟ್ಟು ಹೋದ್ರಿ.
ಇನ್ನೊಂದ್ರಿ ಲಾಸ್ಟ್, ಆಕ್ಚುಲಿ ನಿಮ್ ಕುಸ್ತಿನ ನೋಡಿಲ್ಲ, ನಿಮ್ ಕಾಮೆಂಟ್ರಿ ಇವತ್ತು ನೋಡಿದೆ. ಈ ಕಾಮೆಂಟ್ರಿ ಹೆಂಗದಪ್ಪ ಅಂದ್ರೆ ಎಲ್ಲ ಯುವಕರನ್ನ ಕೈ ಬೀಸಿ ಸೆಳೀತದ. ಅಷ್ಟು ಒಳ್ಳೆ ಪದಗಳನ್ನ ಹೇಳ್ತೀರಿ, ಅಷ್ಟೆಲ್ಲ ವರ್ಡ್ಸ್ ಗಳನ್ನ ಬಳಸ್ತೀರಿ, ಬಹಳ ಚಂದ, ಬಹಳ ಇಷ್ಟ ಆಯ್ತು. ಮತ್ ನೀವು ಎರಡ್ ಮೂರ್ ಲ್ಯಾಂಗ್ವೇಜ್ ಗಳನ್ನ ಬಳಸೋದ್ನ ಕೇಳಿದೆ, ಯಾವ್ಯಾವ ಭಾಷೆಯಲ್ಲಿ ಹೆಂಗ್ ಇದು ಕಾಮೆಂಟ್ರಿ ಮಾಡಿದ್ದು, ಎಲ್ಲಿ ಹೆಂಗ ಏನ್ ಸುದ್ದಿ ಅಂತ ಹೇಳೋದಾದ್ರ?
ಮಹಾರಾಷ್ಟ್ರದಾಗ ಮರಾಠಿ ನಾ ಮಾತಾಡಿದ್ರೆ ಅವ್ರು ನಗ್ತಾರೆ ತಿಳಿ ನಾ ಮಾತಾಡಲ್ಲ, ಯಾಕೆ ತಪ್ತವ್ರಿ ಅವು.
ಓಹೋ ಹೋ ಹಾ ಹೌದು ಹೌದು ಹಾ
ಚಡ್ಡಿ ಘಾಲ್ರಿ ಅಂತ ನಾವು ಅನ್ನೋದು ಆಗ್ತದ ಐತಿ, ಚಡ್ಡಿ ಏನೇನ ಅವು ಮಾತಾಡ್ತಾರೆ. ನನಗೆ ಕನ್ನಡದಾಗ ನಮ್ಮ ಕರ್ನಾಟಕದ ಅಟ್ಟೇನ ಹೇಳ್ತೀನಿ, ಮರಾಠಿ ನನಗೆ ಹಾಂ ಚಡ್ಡಿ ದರ ಇದು ಅಂತ ಏನೇನೋ ಅವ್ರು ಮಾತಾಡ್ತೀರಿ, ನನಗೆ ಬರುದಿಲ್ಲ ಅದು.
ಹಾ ಹಾ ಹೌದು ಹಾ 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 ಹೌದೌದು
ನಾ ಮಾನ ನಗ್ತಾವ್ರಿ ಅವು, ಅದಕ್ಕೆ ಬೇಡ ಬೇಡ ಅಂತೇಳಿ ನಾ ಹೇಳೋದಿಲ್ಲ ರೀ. ಕರ್ನಾಟಕದ ಅಷ್ಟೇ ಹೇಳ್ತೀನಿ ರೀ.
ಹಾ ಹಾ
ಎಲ್ಲಿ ಬೇಕಲ್ರಿ ಒಂದು ಐವತ್ತು ಅರವತ್ತು ಜಾತ್ರೆ ನಾನೇ ಮಾಡ್ತೀನಿ ರೀ ವರ್ಷ.
ಹೌದೌದು.
ನಲ್ವತ್ತು ವರ್ಷ ಆಯ್ತು ರೀ, ನಲ್ವತ್ತು ವರ್ಷ ನಲ್ವತ್ತು ವರ್ಷ ಕಡೆ ಕೇಳ್ರಿ.
ನಲ್ವತ್ತು ವರ್ಷ ಆಯ್ತು ಜಾತ್ರೆ ಒಳಗೆ ನೀವೇ ಕಾಮೆಂಟ್ರಿ ಕೊಡ್ತೀರಿ.
ಖಾನಾಪುರ ಅರ್ಜುನ್ ಯಾಕಪ್ಪ ನಮ್ಮ ಪೈಲ್ವಾನ್ ಹೆಸರು ತಗೋಬೇಕು, ನಮಗೇನ್ ತಕರಾರಿಲ್ಲ. ನಮ್ಮ ಪೈಲ್ವಾನ್ ಹೆಸರು ತೋರಿ ನಮಗೆ ಸಂತೋಷ ಅದ. ಯಾರ್ರಿ? ಹಾ ಹಾ ಸಣ್ಣ ತೆಗಿ ತಮ್ಮ ಬಿಡ. ಏ ಏ ಬರೀಲ್ಲ, ಈ ತಾಸು ಐತಿ ಏನ್ ಹೋಗಿದ್ದಿ ಬರ್ಕಡೆ ಒಂದ್ ತಾಸಾಗ್ಯದ ಬಿಡ್ಸೋಣ ಹೋಗಿತ್ತಂತ. ಈ ದೊಡ್ಡ ಕುಸ್ತಿ ಅಂತ ಬರ್ಕಡೆ. ಚರ್ಚಾನ್ ಕುಬೇರ್ ಪೈಲ್ವಾನ್, ಸಾಚಾ ಪೈಲ್ವಾನ್, ಸಾಚಾ ಕುಸ್ತಿ ಆಡುವಂತ ಸ್ವಭಾವ ಇವತ್ತ ಕೆಳವರ್ಗದವರು ಇದ್ರು ಕೂಡ ನೀತಿವಂತರೊಳಗ ದೊಡ್ಡ ವರ್ಗದವ್ರಿಗಿಂತ ಮ್ಯಾಗಿನ ಕೈ.
ಜಾತ್ರೆ ಒಂದು ಅದ್ದೂರಿ ಕುಸ್ತಿ ಹಿಂಗೆ ಬೆಳೀತಾ ಇರ್ಲಿ, ನಿಮ್ಮ ಆಶೀರ್ವಾದ ಅವರೆಲ್ಲ ಒಂದು ಯುವಕರ ಮೇಲೆ ಇರ್ಲಿ ಅಂತ ಹೇಳ್ತಾ ಇದ್ದೀವಿ.